ಹಾಯ್, ಹೆಲೋ, ನಮಸ್ಕಾರ, welcome to my channel. ಇವತ್ತು ನಾನು ಮನೆ ಒಳಗೆ ಲಿಂಬೆ ಹಣ್ಣಿನ ಉಪ್ಪಿನಕಾಯಿ ಹೆಂಗೆ ಮಾಡೋದಂತ ನಿಮಗೆ ತೋರಿಸ್ಕೊಡ್ತೀನಿ. ಭಾಳ ಈಸಿ ರೆಸಿಪಿ, ಒಂದ್ಸಲ ನೀವು ಟ್ರೈ ಮಾಡಿರಿ. ನಾನು 15ರಿಂದ 20 ಲಿಂಬೆ ಹಣ್ಣು ತೊಗೊಂಡಿದ್ದೀನಿ. ಇದನ್ನು ನೀರೊಳಗೆ ಹಾಕ್ಕೊಂಡು ಒಂದ್ಸಲ ಕ್ಲೀನ್ ಮಾಡ್ಕೊಂಡು ಒಂದು 10ರಿಂದ 15 ನಿಮಿಷ ನೀರೊಳಗೆ ನೆನೆಯಾಕಿಡ್ಬೇಕು. ಆಮೇಲೆ ಇದನ್ನು ಒಂದೊಂದಾಗಿ ಒಂದು ಬಟ್ಟೆ ತೊಗೊಂಡು ಕ್ಲೀನ್ ಮಾಡ್ಕೋಬೇಕು. ಇಲ್ಲಾಂದ್ರೆ ನೀರು ಹಂಗೆ ಉಳಿತಂದ್ರೆ ಉಪ್ಪಿನಕಾಯಿ ಕೆಟ್ಟ ಹೋಗ್ತೈತಿ. ಈ ರೀತಿ ಕ್ಲೀನ್ ಮಾಡ್ಕೊಂಡು ಒಂದು ಲಿಂಬೆ ಹಣ್ಣು ಒಳಗೆ 4 ಭಾಗ ಮಾಡ್ಕೊಂಡು ಅದ್ರೊಳಗೆ ಇದ್ದಿದ್ದ ಬೀಜ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಯಾಕಂದ್ರೆ ಬೀಜ ಇದ್ರೆ ಉಪ್ಪಿನಕಾಯಿ ಭಾಳ ಕಹಿ ಆಗ್ತೈತಿ. ಅದಕ್ಕೆ ಎಲ್ಲ ಬೀಜ ಕ್ಲೀನ್ ಮಾಡ್ಕೋಬೇಕು. ಅದನ್ನು ಕ್ಲೀನ್ ಮಾಡ್ಕೊಂಡು ಆಮೇಲೆ ಅದ್ರೊಳಗೆ ಮತ್ತೆ 2 ಭಾಗ ಮಾಡ್ಕೊಂಡು ಈ ರೀತಿ ಶೇಪ್ ಮಾಡ್ಕೋಬೇಕು. ಈ ರೀತಿ ಕಟ್ ಮಾಡ್ಕೊಂಡಾದ್ಮೇಲೆ ಇದನ್ನು ನಾವು ಒಂದು ಭರಣಿ ಒಳಗೆ ಸೇರಿಸ್ಕೋಬೇಕು. ನೀವು ಕಾಜಿನ ಬಾಟಲ್ ಇದ್ರೂ ನಡೀತದ, ಆದ್ರೆ ಪ್ಲಾಸ್ಟಿಕ್ ಬಾಟಲ್ ಒಳಗೆ ಹಾಕಬೇಡ್ರಿ. ಸ್ವಲ್ಪ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡು ಲಿಂಬೆಹಣ್ಣ ಹಾಕೋಬೇಕು. ನಿಮಗೆ ಎಷ್ಟು ಬೇಕಲ್ಲ ಅಷ್ಟು ಟೇಸ್ಟಿಗೆ ಉಪ್ಪನ್ನು ಹಾಕೋಬೇಕು. ಈ ರೀತಿ ಸೇರಿಸ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಮಿಕ್ಸ್ ಮಾಡ್ಕೊಂಡು ನಾನು 8ರಿಂದ 10 ದಿನ ಇದನ್ನು ಇಟ್ಬಿಡ್ತೀನಿ. ಅವಾಗ ಅವಾಗ ಒಂದು 2 ದಿನ 3 ದಿನ ಬಿಟ್ಟು ಇದನ್ನು ನೋಡಿ ಸ್ವಲ್ಪ ಕಲಿಸ್ಕೊತ ಇರಬೇಕು. ಇದನ್ನು ಇಟ್ಬಿಡೋಣ. ಈಗ 8ರಿಂದ 10 ದಿನ ಆದಮೇಲೆ ಓಪನ್ ಮಾಡಿ ನೋಡಿದ್ರೆ ಈ ರೀತಿ ಆಗಿರ್ತೈತಿ. ಅದು ಉಪ್ಪನ್ನೆಲ್ಲ ಹೀರ್ಕೊಂಡು ಲಿಂಬೆಹಣ್ಣು ಈ ರೀತಿ ಬಂದಿರ್ತಾವ. ಇದಕ್ಕೆ ನಾವು ಒಗ್ಗರಣೆ ಹಾಕೋಬೇಕು. ಅದಕ್ಕೆ ಬೆಳ್ಳುಳ್ಳಿನ ಜಾಸ್ತಿ ಪೇಸ್ಟ್ ಮಾಡ್ಲಾರ್ದ ಈ ರೀತಿ ಜಜ್ಜಿ ಇಟ್ಕೋಬೇಕು. ಆಮೇಲೆ ಒಂದು ಬಾಣಲಿ ಒಳಗೆ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊಂಡು ಕರಿಬೇವು ಸೊಪ್ಪನ್ನು ಹಾಕೋಬೇಕು. ಆಮೇಲೆ ನಾವು ಜಜ್ಜಿ ಇಟ್ಕೊಂಡಿರೋ ಬೆಳ್ಳುಳ್ಳಿನ ಹಾಕೋಬೇಕು. ಈ ಒಗ್ಗರಣೆನ ಸ್ಟೀಲ್ ಬಾಂಡೆ ಒಳಗೆ ಹಾಕೋಬೇಕು. ಆಮೇಲೆ ಬೆಳ್ಳುಳ್ಳಿ ಹಾಕ್ಕೊಂಡಾದ್ಮೇಲೆ ಸ್ವಲ್ಪ ಅರಿಶಿನ, ಕೆಂಪು ಖಾರದ ಪುಡಿ ಮತ್ತು ಹಿಂಗನ್ನು ಹಾಕೋಬೇಕು. ಖಾರ ನಮಗೆ ಜಾಸ್ತಿ ಬೇಕಂದ್ರೆ ಜಾಸ್ತಿ ಹಾಕೋಬೋದು, ಕಡಿಮೆ ಬೇಕಂದ್ರೆ ಕಡಿಮೆ ಹಾಕೋರಿ. ನಿಮ್ಮ ಟೇಸ್ಟ್ಗೆ ಹೇಗೆ ಬೇಕಲ್ಲ ಅಷ್ಟು ಹಾಕೋಬೇಕು. ಇದು ಬೆಳ್ಳುಳ್ಳಿದ ಹಸಿ ಸ್ಮೆಲ್ ಹೋಗುತನ ಫ್ರೈ ಮಾಡ್ಕೋಬೇಕು. ಆಮೇಲೆ ನೆನೆಕಿಟ್ಟಿರೋ ಲಿಂಬುನ ಇದಕ್ಕೆ ಸೇರಿಸ್ಕೋಬೇಕು.
ಆಮೇಲೆ ನಾ 2 ಕಪ್ ಕಪ್ಪು ಬೆಲ್ಲನ ಹಾಕ್ಕೊಂಡೇನಿ. ಸ್ವಲ್ಪ ಲಿಂಬು ಖಾರ ಮತ್ತು ಸಿಹಿ ಇದ್ರೆ ಭಾಳ ಟೇಸ್ಟಿಯಾಗಿರ್ತೈತಿ. ಅದಕ್ಕೆ ನಾನು ಬೆಲ್ಲನೂ ಹಾಕ್ಕೊಂಡೇನಿ. ಇದು ಪೂರ್ತಿ ಮೆಲ್ಟಾಗಿ ಈ ರೀತಿ ಆಗ್ತೈತಿ. ಇದನ್ನು ಚೆನ್ನಾಗಿ ಕುದಿಸ್ಕೊಂಡ ಇಟ್ಕೊಂಬಿಟ್ರೆ ಮನ್ಯಾಗ ಫ್ರೆಶ್ ಆಗಿ ಉಪ್ಪಿನಕಾಯಿ ರೆಡಿ ಆಗಿರ್ತೈತಿ. ಅನ್ನ ಸಾರು ಜೊತೆ ಆರಾಮಾಗಿ ಉಪ್ಪಿನಕಾಯಿ ಹಚ್ಕೊಂಡು ತಿನ್ಬೋದು. ಒಂದ್ಸಲ ಎಲ್ಲರೂ ಟ್ರೈ ಮಾಡಿರಿ ಮತ್ತು ಹೆಂಗಾಗಿತ್ತಂತ ನನಗೆ ಕಮೆಂಟ್ ಮಾಡಿರಿ. ಮತ್ತು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದು ಮರಿಬ್ಯಾಡ್ರಿ.